ಜುರಾಸಿಕ್ ಸಿನಿಮಾದ ಯೂನಿವರ್ಸ್ನ ಏಳನೆಯ ಸಿನಿಮಾ ಇದು. ಇದು ಜುರಾಸಿಕ್ ವರ್ಲ್ಡ್ 6ನ ಸೀಕ್ವೆಲ್ ಸಿನಿಮಾ. ಈ ಯೂನಿವರ್ಸ್ನ ಎಲ್ಲ ಸಿನಿಮಾಗಳನ್ನು ನೋಡಿದರೆ ಇವೆಲ್ಲದರ ಫಾರ್ಮ್ಯಾಟ್ ಮಾತ್ರ ಒಂದೇ. ಡೈನೋಸರ್ಗಳು ಇವೆ, ಅವುಗಳಿಂದ ತಪ್ಪಿಸಿಕೊಂಡು ಬದುಕೋದು. ಆದರೆ ಈ ಬಾರಿ ಪ್ಲಾಟ್ನಲ್ಲಿ ಸ್ವಲ್ಪ ಬದಲಾವಣೆ ಮಾಡಲಾಗಿದೆ. ಕೆಲವು ಕುರಾಪತಿ ಜನರು ಒಂದು ಮಿಷನ್ ಮೇಲೆ ಡೈನೋಸರ್ ಇರೋ ಜಾಗಕ್ಕೆ ಹೋಗ್ತಾರೆ. ಮಿಷನ್ ಏನಂದರೆ ಡೈನೋಸರ್ಗಳ ರಕ್ತದ ಸ್ಯಾಂಪಲ್ ತಗೊಂಡು ಬರೋದು, ಅವುಗಳ DNAಯಿಂದ ಔಷಧಿ ತಯಾರಿಸಲು. ಮತ್ತು ಇಲ್ಲಿ ಅವರ ಯುದ್ಧ ನೀರಿನ ಒಳಗಿನ ಡೈನೋಸರ್ಗಳ ಜೊತೆಗೆ ಫೈಟಿಂಗ್ ಸೀನ್ಗಳನ್ನು, ಹಾಗೆ ಹಾರುವ ಡೈನೋಸರ್ಗಳ ಜೊತೆ ಫೈಟಿಂಗ್ ಸೀನ್ಗಳನ್ನು ಇಲ್ಲಿ ತೋರಿಸಲಾಗಿದೆ. ಈ ಮಿಷನ್ನಲ್ಲಿರೋ ಜನ ಆ ಡೈನೋಸರ್ಗಳ DNA ತೆಗೆದುಕೊಂಡು ಹೋಗ್ತಾರೋ ಇಲ್ವಾ, ವಾಪಸ್ ಹೋಗ್ತಾರೋ ಇಲ್ವಾ ಅನ್ನೋದನ್ನು ನೀವು ಸಿನಿಮಾ ನೋಡಿನೇ ತಿಳ್ಕೊಬೇಕು. ವೆರಿ ಹಾನೆಸ್ಟ್ಲಿ ಎಲ್ಲ ಸಿನಿಮಾಗಳಲ್ಲಿ ಒಂದು ಸಣ್ಣ ಮಗು ಪಕ್ಕಾ ಇದ್ದೇ ಇರುತ್ತೆ. ಹಾಗೆಯೇ ಕಿಂಗ್ ಕಾಂಗ್ ಮೂವಿಲಿ ಇರುವಂತೆ ಈ ಸಿನಿಮಾದಲ್ಲೂ ಕೂಡ ಬೇಡವಾಗಿದ್ದ ಪಾತ್ರವನ್ನು ಹಾಕಿದ್ದಾರೆ ಅನ್ನಿಸ್ತು ನನಗೆ. ಹಾಗೆ ಆ ಮಿಷನ್ನಲ್ಲಿರುವ ಸೈಂಟಿಸ್ಟ್ಗಳ ಜೊತೆಗೆ ಇನ್ನೊಂದು ಫ್ಯಾಮಿಲಿಯನ್ನು ಕೂಡ ತೋರಿಸಿದ್ದಾರೆ. ಅವರು ಈ ಡೈನೋಸರ್ಗಳನ್ನು ದಾಟಿ ಎಲ್ಲೋ ಹೋಗ್ತಾ ಇದ್ದಾರೆ. ಆಮೇಲೆ ಡೈನೋಸರ್ ಮತ್ತು ಆ ಸೈಂಟಿಸ್ಟ್ಗಳ ನಡುವೆ ಈ ಫ್ಯಾಮಿಲಿ ಸಿಕ್ಕಾಕೊಂಡು ಬಿಡುತ್ತೆ. ಆದರೆ ಯಾಕೆ? ಆದರೆ ಅಲ್ಲಿ ಪಕ್ಕ ಗೊತ್ತಾಗ್ತಾ ಇತ್ತು ಈ ಥರ ಮಾಡೋದ್ರಿಂದ ಆಡಿಯನ್ಸ್ಗಳ ಸಪೋರ್ಟ್ ಸಿನಿಮಾಗೆ ಸಿಗುತ್ತೆ ಅಂತ. ಈ ಫ್ಯಾಮಿಲಿಗೆ ಏನೂ ಆಗಬಾರ್ದು, ಪಾಪ ಆ ಮಗು ಅಂತ. ಓಕೆ, ನಡೆಯುತ್ತೆ, ತೊಂದರೆ ಇಲ್ಲ. ಆದರೆ ಎಷ್ಟು ಅಂತ ರಿಪೀಟ್ ಮಾಡಲಿ ಅದನ್ನೇ ತೋರಿಸ್ತಾರೆ, ಅದು ಆ ಮೇಕರ್ಸ್ಗಳಿಗೆ ಗೊತ್ತು. ಹಾಂ, ಆದರೆ ನೀವು ಮೊದಲ ಬಾರಿ ಡೈನೋಸರ್ಗಳ ಸಿನಿಮಾವನ್ನು ನೋಡ್ತಾ ಇದ್ದರೆ ಇದು ನಿಮಗೆ ಪಕ್ಕಾ ಕನೆಕ್ಟ್ ಆಗುತ್ತೆ. ಇನ್ನು ಈ ಸಿನಿಮಾದಲ್ಲಿ ಬಾಕಿ ಸಿನಿಮಾಗಳ ಥರ ಕೆಲ ಜನ ಸಾಯ್ತಾರೆ, ಕೆಲವರು ಬದುಕಿ ಬರ್ತಾರೆ. ಮತ್ತು ಈ ಯೂನಿವರ್ಸ್ನ ಎಲ್ಲ ಸಿನಿಮಾಗಳು ಮುಗಿಯೋದೇ ಇಲ್ಲ. ಪ್ರತಿ ಸಿನಿಮಾದ ಕೊನೆಯಲ್ಲಿ ನೆಕ್ಸ್ಟ್ ಪಾರ್ಟ್ನ ಸಣ್ಣ ಓಪನಿಂಗ್ ಇದ್ದೇ ಇರುತ್ತೆ. VFX ಮಾತ್ರ ಸಖತ್ತಾಗಿ ವರ್ಕ್ ಆಗಿದೆ. ಹಾಗೆ ಸಿನಿಮಾವನ್ನು ನೀವು ಫ್ಯಾಮಿಲಿ ಸಮೇತ ಎಂಜಾಯ್ ಮಾಡ್ಬೋದು.